Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕಡೆಯಿಂದ ಲವ್ ಮೆಸೇಜಸ್ ಆಗಿರುತ್ತೆ. ಆ್ಯಂಡ್ ಮತ್ತೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, 24th ಹುಣ್ಣಿಮೆಯ ಧ್ಯಾನಕ್ಕೆ 199. ನಾನು ಲಾಸ್ಟ್ ವಿಡಿಯೋದಲ್ಲಿ ಮೇ ಬಿ 99 ಅಂತ ಹೇಳಿರಬಹುದು, it's 199. Okay, so ಯಾರಿಗೆಲ್ಲ ಹುಣ್ಣಿಮೆಯ ಧ್ಯಾನ, ಆ ಒಂದು ಧ್ಯಾನಕ್ಕೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ, it's 199. And ಯಾರೆಲ್ಲ ಆಲ್ರೆಡಿ ಲಾ ಆಫ್ ಅಟ್ರಾಕ್ಷನ್ ಕ್ಲಾಸ್ನ ಅಟೆಂಡ್ ಮಾಡಿದ್ದೀರೋ ನಿಮಗೆಲ್ಲ ಫ್ರೀ. ಓಕೆ, ಆ್ಯಂಡ್ ಇವತ್ತಿನ ಟಾಪಿಕ್ ಅಥವಾ ರೀಡಿಂಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಎರಡು ಕ್ರಿಸ್ಟಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. Number 1 green jade, number 2 Dalmatian jasper. So ಇವೆರಡರಲ್ಲಿ ನಿಮಗೆ ಯಾವ ಒಂದು ಕ್ರಿಸ್ಟಲ್ ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ, ಅದರ ಪ್ರಕಾರ ನಿಮ್ಮ ಪರ್ಸನ್ ಕಡೆಯಿಂದ ಬರ್ತಾ ಇರುವಂತಹ ಲವ್ ಮೆಸೇಜಸ್ನ ನಾನು ಚಾನಲ್ ಮಾಡ್ತೀನಿ ಅಂತ ಹೇಳ್ತಾ let us start. Hello, group number 1, ಯಾರು ಗ್ರೀನ್ ಜೇಡ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ ಲವ್ ಮೆಸೇಜಸ್ ಸಿಗ್ತಾ ಇದೆ ಅಂತ. Thank you. So first message, you are my king. So ಇದು you are my king ಅಥವಾ ಕ್ವೀನ್ ಯಾವುದಾದ್ರೂ ಆಗಿರಬಹುದು. ನೀವು ಅವರ ರಾಜ ಅಥವಾ ರಾಣಿ ಅಂತ ಹೇಳ್ತಿದ್ದಾರೆ. I want to hold your hands. ಒಬ್ರಿಗೊಬ್ರು ತುಂಬ ಮಿಸ್ ಮಾಡ್ಕೋತಿದ್ದೀರಾ ಅನ್ಸುತ್ತೆ. ನಿಮ್ಮ ಪರ್ಸನ್ ಹೇಳ್ತಾ ಇರುವಂಥದ್ದು I want to hold your hand ಅನ್ನುವಂಥದ್ದು, ನಿನ್ನ ಕೈ ಹಿಡ್ಕೋಬೇಕು ಅಂತ ಅನಿಸ್ತಾ ಇದೆ. You are my queen. Okay, king ಬಂತು, ಕ್ವೀನು ಬಂತು. <laughs> Very good. I will get you all the goodies. Maybe ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವುದಾದ್ರೂ ಗಿಫ್ಟ್ ಅವರು ಪರ್ಚೇಸ್ ಮಾಡುವಂಥದ್ದಿದೆ, ಹಾಗಾಗಿನೇ ಅವರು ಈ ಒಂದು ಮೆಸೇಜ್ ಕೊಟ್ಟಿದ್ದಾರೆ. I want to give you all the goodies. Wow, come back. Maybe ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇದ್ದರೆ ಅಥವಾ ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ ಅಂದರೆ ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ ಕಮ್ ಬ್ಯಾಕ್ ಅಂತ.
Love for you is in my blood. So ನನ್ನ ಕಣ ಕಣ, ರಕ್ತ ಕಣದಲ್ಲೆಲ್ಲ ನಿನ್ನ ಲವ್ ತುಂಬಿದೆ ಅನ್ನುವಂಥ ಮೆಸೇಜ್ ಹೇಳ್ತಿದ್ದಾರೆ ನಿಮ್ಮ person. I miss you definitely. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ, ಇದರಲ್ಲಿ ತುಂಬ ಮಿಸ್ಸಿಂಗ್ ಎನರ್ಜೀಸ್ ಇದೆ. ಒಬ್ರಿಗೊಬ್ರು ಏನು ಹೇಳ್ಕೊತಾ ಇಲ್ಲ, ಅಥವಾ ಹೇಳ್ಕೊಂಡ್ರು ಅದು ಜಗಳದಲ್ಲೇ ಎಂಡ್ ಆಗ್ತಿದೆ ಅಂತ ಅನ್ಸುತ್ತೆ. My mission is to make you happy. ನನ್ನ ಉದ್ದೇಶನೇ ನಿನ್ನ ಹ್ಯಾಪಿಯಾಗಿ ನೋಡ್ಕೋಬೇಕು ನನ್ನ ಲೈಫಲ್ಲಿ ಅಂತ. You are my soulmate. So ನಿಮ್ಮ ಪರ್ಸನ್ ಇಲ್ಲಿ ಹೇಳ್ತಾ ಇರುವಂಥದ್ದು ನೀವು ಅವರಿಗೆ ಸೋಲ್ಮೇಟ್ ಅನ್ನುವಂಥದ್ದು. I don't know anything now. Maybe ಕೆಲವೊಂದು ವಿಷಯಗಳನ್ನು ಪದೇ ಪದೇ ಕೇಳೋದ್ರಿಂದ ಅಥವಾ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರೋದ್ರಿಂದ ಅವರಿಗೆ ಕ್ಲಿಯರಾಗಿ ಆನ್ಸರ್ ಗೊತ್ತಿಲ್ಲ. ಮೇ ಬಿ ಅವರು ಆ ವಿಷಯನ ತಳ್ಳಿ ಹಾಕ್ತಿದ್ದಾರೆ ಅನ್ಸುತ್ತೆ. ಅವ್ರು ನಿಮ್ಮ ಹತ್ರ ಶೇರ್ ಸಹ ಮಾಡಿದ್ದಾರೆ ಅನ್ಸುತ್ತೆ, this is not the right time ಅಂತ. ಹಾಗಾಗಿ I don't know anything ಅನ್ನುವಂಥ ಮೆಸೇಜ್ ಕೊಟ್ಟಿದ್ದಾರೆ. You are my sweetheart. ನೀವು ಅವರ ಸ್ವೀಟ್ ಹಾರ್ಟ್ ಅಂತ ಹೇಳ್ತಿದ್ದಾರೆ. I like you very much. I don't know why. ನೀನಂದರೆ ನಂಗೆ ತುಂಬ ಇಷ್ಟ, ಆದರೆ ಯಾಕೆ ಅಂತ ಗೊತ್ತಿಲ್ಲ. ಸೊ ಹೀಗೂ ಇರುತ್ತೆ ಕೆಲವೊಂದು ಸತಿ, ಒಂದು ವ್ಯಕ್ತಿ ಯಾಕೆ ಇಷ್ಟ ಆಗ್ತಾರೆ, ಯಾವ ವಿಷಯಕ್ಕೆ ಇಷ್ಟ ಆಗ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ತುಂಬ ದಿನ ಆದಮೇಲೆ ಫ್ರೆಂಡ್ಶಿಪ್ ಇರೋದು ಲವ್ ಆಗಿ ಕನ್ವರ್ಟ್ ಆಗಿರುತ್ತೆ. ಹಾಗೆ I just want you. ಏನೇ ಕಷ್ಟ ಬರಲಿ, ಏನೇ ಇರಲಿ ಲೈಫಲ್ಲಿ, ನನಗೆ ನೀನು ಬೇಕಷ್ಟೆ. I just want you ಅನ್ನುವಂಥ message. Life is hard without you. ನೀನಿಲ್ಲದೆ life ತುಂಬಾ ಕಷ್ಟ ಆಗುತ್ತೆ. I don't want to imagine, life is very difficult without you ಅಂತ ಹೇಳ್ತಾ ಇದ್ದಾರೆ. I love my eyes when you look into them. ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೀನು ನೋಡಿದಾಗ ಏನೋ ಒಂದು ಆನಂದ, ಅದನ್ನು ನಾನು ತುಂಬ ಎಂಜಾಯ್ ಮಾಡ್ತೀನಿ. ಆ ಒಂದು ಮೂಮೆಂಟ್ ನನಗೆ ತುಂಬ ಇಷ್ಟ ಅಂತ ಹೇಳ್ತಿದ್ದಾರೆ. I love you my angel. ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ ಅನ್ನುವಂಥ ಮೆಸೇಜ್ ಇದೆ. ಅಗೇನ್ ಪೈಲ್ ನಂಬರ್ 1, ಈ ಒಂದು ವ್ಯಕ್ತಿ ನಿಮ್ಮನ್ನು ಕಂಪ್ಲೀಟ್ಲಿ ಮಿಸ್ ಮಾಡ್ಕೋತಾ ಇದ್ದಾರೆ. ನಿಮ್ಮನ್ನ ಹಗ್ ಮಾಡ್ಕೋಬೇಕು, ಹೋಲ್ಡ್ your hand ಅಂತ ಹೇಳಿದ್ದಾರೆ. ಕೆಲವೊಂದು ವಿಷಯನ ಇವಾಗ ಡಿಸ್ಕಸ್ ಮಾಡೋಕ್ಕಾಗಲ್ಲ ಅಂತಲೂ ಹೇಳಿದ್ದಾರೆ. You are my soulmate ಅಂತ ಹೇಳಿದ್ದಾರೆ. ಕಮ್ ಬ್ಯಾಕ್ ಅಂತ ರಿಕ್ವೆಸ್ಟ್ ಸಹ ಮಾಡ್ಕೋತಾ ಇದ್ದಾರೆ. This is your love messages pile number 1. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Hello group number 2, ಯಾರು ಡಾಲ್ಮೇಷಿಯನ್ ಜಾಸ್ಪರ್ ಅನ್ನುವಂಥ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ ಲವ್ ಮೆಸೇಜಸ್ ಸಿಗ್ತಾ ಇದೆ. ನೀವು ಅವರ ಹೆಸರಾದರೂ ಹೇಳಿ, ಅವರ ಫೋಟೋನಾದರೂ ನೋಡಿ, ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರಿ. ಅಲ್ಲಿವರೆಗೂ ನಾನು ಅವರ ಕಡೆಯಿಂದ ಇರುವಂಥ ಲವ್ ಮೆಸೇಜಸ್ನ ಪಿಕ್ ಮಾಡ್ತಾ ಇದ್ದೀನಿ. What is the love messages you are getting from your person? Thank you.
Thank you. Thank you. So ನೋಡೋಣ ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ ಲವ್ ಮೆಸೇಜ್ ಇದೆ. My dream ಬಾಯ್, ಇದು my dream ಬಾಯ್ ಅಥವಾ ಡ್ರೀಮ್ ಗರ್ಲ್ ಆಗಿರಬಹುದು. ಕನಸಿನ ರಾಜ ರಾಣಿ, ಹುಡುಗ ಹುಡುಗಿ, ಆ ರೀತಿಯಾಗಿ ಅವ್ರ ಮೆಸೇಜ್ ಹೇಳಿದ್ದಾರೆ. I cannot say anything at this moment. ಕೆಲವೊಂದು ವಿಷಯಗಳನ್ನು ಟೈಮ್ ಬಂದಾಗ ಹೇಳಿದ್ರೇ ಚೆನ್ನಾಗಿರತ್ತೆ. ಕೆಲವೊಂದು ವಿಷಯ ನಾವು ಮುಂಚೆನೇ ತಿಳ್ಕೊಳ್ಳೋದು ತುಂಬ ಡೇಂಜರಸ್ ಅಂತ ಅನ್ಸುತ್ತೆ. ಆ ಒಂದು ಪ್ರಾಸ್ಪೆಕ್ಟಿವ್ ಇಂದಾನೆ ನಿಮ್ಮ ಪರ್ಸನ್ ಹೇಳ್ತಾ ಇರೋದು, this is the not right time to discuss ಅನ್ನೋಂಥದ್ದು. ಸೊ ಪ್ಲೀಸ್ ವೆಯ್ಟ್ ಸ್ವಲ್ಪ ದಿನ. Your love has changed my world. ನಿನ್ನ ಪ್ರೀತಿ ನನ್ನ ಬದುಕನ್ನೇ ಬದಲಾಯಿಸ್ತು. ನಾನು ಹೆಂಗೆ ನೋಡ್ತಾ ಇದ್ದೆ ಜೀವನ ಆ ಥರ ಅಲ್ಲ, ಅದು ಕಂಪ್ಲೀಟ್ಲಿ ನನ್ನ ಲೈಫ್ನ ಬದಲಾಯಿಸಿದೆ ಅಂತ ಹೇಳ್ತಿದ್ದಾರೆ. I just want you to hug. So ನಿಮ್ಮನ್ನ ತಬ್ಕೋಬೇಕು ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. I unblock you. So maybe ಅವ್ರು ನಿಮ್ಮನ್ನ ಅನ್ಬ್ಲಾಕ್ ಮಾಡಿರಬಹುದು. ದಯವಿಟ್ಟು ಹೋಗಿ ಫೋನ್ನ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ದಿನ ಬ್ಲಾಕ್ ಮಾಡಿದ್ರು ಅನ್ಸುತ್ತೆ, ಈಗ ಅನ್ಬ್ಲಾಕ್ ಮಾಡಿದ್ದೀನಿ ಅಂತಲೂ ಹೇಳ್ತಾ ಇದ್ದಾರೆ. ಅಥವಾ ನೀವು ಅನ್ಬ್ಲಾಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. I will always love you. ನಾನು ಯಾವಾಗೂ ನಿನ್ನನ್ನು ಪ್ರೀತಿಸ್ತೀನಿ ಎಲ್ಲ ಟೈಮಲ್ಲೂ. I want you always. See, back to back ಹೆಂಗಿದೆ ಮೆಸೇಜಸ್. ನಾನು ಯಾವಾಗಲೂ ನೀನು ಪ್ರೀತಿಸ್ತೀನಿ, ನೀನು ನನಗೆ ಯಾವಾಗಲೂ ಬೇಕು ಅನ್ನುವಂಥ ಮೆಸೇಜ್ ಅವ್ರು ಕೊಟ್ಟಿದ್ದಾರೆ. You are my darling. Happiness is when I am with you. ಖುಷಿ, ಸಂತೋಷ ಅಂದರೆ ಏನು ಅಂದರೆ ನೀನು ನನ್ನ ಜೊತೆಗಿದ್ದಾಗ, ನಾನು ನಿನ್ನ ಜೊತೆಗಿದ್ದಾಗ ಅನ್ನುವಂಥ ಮೆಸೇಜ್ ಕೊಡ್ತಿದ್ದಾರೆ. You are my partner. ನೀನು ನನ್ನ ಪಾರ್ಟ್ನರ್. ಪೈಲ್ ನಂಬರ್ 1 ಸೋಲ್ಮೇಟ್ ಮೆಸೇಜ್ ಬಂದಿತ್ತು. ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ you are my partner. Yes, he or she want to marry you. You have such an amazing heart. ನಿನ್ನ ಹೃದಯ ತುಂಬ ಪ್ರಶಂಸನೀಯವಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. I want to focus on career. ಕೆಲವೊಬ್ಬರು ಇಲ್ಲಿ ಮದುವೆ ವಿಚಾರ ಬಂದಾಗ ಅಥವಾ ಕಮಿಟ್ಮೆಂಟ್ ಅಂತ ಬಂದಾಗ ಅವ್ರು ಹೇಳ್ತಾ ಇರ್ಬೋದು, ನಾನು ಇನ್ನೂ ಸೆಟ್ಲ್ ಆಗಿಲ್ಲ, ನಂಗೆ ಸ್ವಲ್ಪ ಟೈಮ್ ಬೇಕು, ಸೊ ಈಗ ನಾನು ಕೆರಿಯರ್ ಕಡೆಗೆ ಕಾನ್ಸಂಟ್ರೇಷನ್ ಮಾಡ್ತಿದ್ದೀನಿ ಅನ್ನುವಂಥದ್ದು ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ. My heart beat for you. ನನ್ನ ಹೃದಯ ಯಾವಾಗಲೂ ನಿನಗೋಸ್ಕರ ಬೀಟ್ ಆಗ್ತಾ ಇರತ್ತೆ ಅಂತ ಹೇಳ್ತಿದ್ದಾರೆ. Never forget that I love you. ನೀನು ಯಾವತ್ತೂ ಮರಿಬೇಡ, ನಾನು ನಿನ್ನ ಕಂಪ್ಲೀಟ್ಲಿ ಪ್ರೀತಿಸಿದ್ದೀನಿ, ನಾನು ನಿನ್ನ ಮನಸ್ಪೂರ್ವಕವಾಗಿ ಪ್ರೀತಿಸಿದ್ದೀನಿ ಅಂತ ಹೇಳ್ತಿದ್ದಾರೆ.
Your smile is like a sunshine. ನಿನ್ನ ನಗು ಒಂದು ಸೂರ್ಯನ ಬೆಳಕಿದ್ದಂಗೆ, ನನಗೊಂದು ಶಕ್ತಿ ಥರ ಅಂತ ಹೇಳ್ತಿದ್ದಾರೆ. Your smile takes my breath. ಇಲ್ಲಿ ಸ್ಮೈಲ್ ಬಗ್ಗೆ ತುಂಬ ಎರಡು ಎರಡು ಮೆಸೇಜ್ ಬಂದಿದೆ. ನೀವು ನಕ್ಕದಾಗ ಅವರ ಹೃದಯನ ಕದ್ಬಿಡ್ತೀರಂತೆ. ಪೈಲ್ ನಂಬರ್ 1 ಅಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದ್ರ ಬಗ್ಗೆ ಬಂದಿತ್ತು. ಸೊ ನಿಮಗೆ ಸ್ಟೋಲನ್ my heart ಅಂತ ಹೇಳ್ತಾರಲ್ಲ, ಹಾಗೆ ಹೃದಯವನ್ನು ಕದಿಯೋದು ಅಂತಾರಲ್ಲ, ಆ ರೀತಿ. ಹಾಯ್ ಚಿನ್ನು. ಚಿನ್ನು ಅನ್ನೋದು ಮೇ ಬಿ ಪೆಟ್ ನೇಮ್, ನೀವು ಅವ್ರಿಗೆ ಕರಿತಿರ್ಬೋದು ಅಥವಾ ಅವ್ರು ನಿಮಗೆ ಕರಿತಾ ಇರ್ಬೋದು. ಅಗೇನ್ ನಿಮ್ಮ ಪರ್ಸನ್ ಈಗ ಕೆರಿಯರ್ ಕಡೆಗೆ ತುಂಬ ಗಮನ ಕೊಡ್ತಿದ್ದಾರೆ, ಕಾನ್ಸಂಟ್ರೇಷನ್ ಮಾಡ್ತಿದ್ದಾರೆ, ಅಥವಾ ಫ್ಯಾಮಿಲಿ ಕಡೆಯಿಂದ ಅವ್ರಿಗೆ ಕೆಲವೊಂದು ಜವಾಬ್ದಾರಿಗಳಿದೆ, ಅದ್ರ ಬಗ್ಗೆ ಅವ್ರು ಗಮನ ಕೊಡ್ತಿದ್ದಾರೆ. ಕೆಲವೊಂದು ವಿಷಯಗಳನ್ನ ನಿಮ್ಮ ಹತ್ರ ಡಿಸ್ಕಸ್ ಮಾಡೋಕ್ಕಾಗ್ತಿಲ್ಲ, ಹಾಗಾಗಿ ನಿಮ್ಮನ್ನು ಸಹ ಅವಾಯ್ಡ್ ಮಾಡ್ತಿದ್ದಾರೆ. It's not like that ಅವ್ರು ನಿಮ್ಮನ್ನ ಪ್ರೀತಿಸ್ತಾ ಇಲ್ಲ ಅಂತ, ಬಟ್ ಕೆಲವೊಂದು ಸಂದರ್ಭದಲ್ಲಿ ಅವರು ಅದನ್ನ ತೋರ್ಸ್ಕೊಳಕ್ ಆಗ್ತಾ ಇಲ್ಲ, ಆ ಪರಿಸ್ಥಿತಿ ಆಗಿದೆ ಅನ್ನುವಂಥ ಮೆಸೇಜ್ ಇತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.